ನಿಮ್ಮ ಬೇಡಿಕೆ ಸರಿಯಾಗಿದೆ. ಸಾಧ್ಯವಾದ್ರೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೇನೆ, ಈ ಹೋರಾಟವನ್ನ ಚರ್ಚೆ ವಿವಿಧ ರೀತಿಯಲ್ಲಿ ಮಾಡಬೇಕಾಗಿತ್ತು ನೀವು. ನನಗೆ ಅರ್ಥ ಆಗತ್ತೆ, ಇವತ್ತು ಪಾಪ ಏಳು ದಿವಸದಿಂದ ಹನ್ನೊಂದು ದಿವಸದಿಂದ ಇವತ್ತು ಈ ಮಳೆ ಚಳಿಯಲ್ಲಿ ತಾವು ಮನೆ ಮಠ ಬಿಟ್ಟು ಇವತ್ತು ನಿಮ್ಮ ಒಂದು ಹೋರಾಟಕ್ಕೋಸ್ಕರ, ಜೀವನಕ್ಕೋಸ್ಕರ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಿ ಇವತ್ತು ನೀವು. ನಿಮ್ಗೆ ಐಷಾರಾಮಿ ಬಂಗ್ಲೆ ಕೊಡೋದು ಹೋರಾಟ ಮಾಡ್ತಾ ಇಲ್ಲ, ನಮಗೆ ಕಾರ್ ಕೊಡೋದು ಹೋರಾಟ ಮಾಡ್ತಾ ಇಲ್ಲ, ಹಾಗೆ ಕೆಲಸ ಮಾಡೋದಿಲ್ಲ, ಸುಮ್ಮನೆ ಸಂಬಳ ಕೊಡೋದು ಹೋರಾಟ ಮಾಡ್ತಾ ಇದ್ದೀರಾ? ಇಲ್ಲ. ಆದ್ರೆ ಚರ್ಚೆ ಮಾಡುತ್ತಿದ್ರೆ ನಿಮ್ಮ ಹೋರಾಟವನ್ನ ಇನ್ನು ವಿವಿಧ ರೀತಿಯಲ್ಲಿ ಮಾಡಬಹುದಾಗಿತ್ತು. ಏನು ವಿವಿಧ ರೀತಿ ಅಂದ್ರೆ, ಈ BEML ಆಡಳಿತಕ್ಕೆ ಕಿವಿ, ಕಣ್ಣು, ಮೂಗು ಏನೂ ಇಲ್ಲ. ಹಸುವಿನ ಸಾಯ್ತಾ ಇದ್ರೆ ಅವ್ರು ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಅಂದ್ರೆ ಅವ್ರು ನಿಜವಾಗಿ ಮನುಷ್ಯ ಅವರು. ನಾನು ಇವತ್ತು ನಿಮ್ಗೆ ಇಷ್ಟೇ ಭರವಸೆ ಕೊಡ್ತೇನೆ, ಇಲ್ಲಿ ಧರಣಿ ಮಾಡೋದ್ರಿಂದ ಸಮಸ್ಯೆ ಪರಿಹಾರ ಆಗೋದಿಲ್ಲ. ನಾನು ನೇರವಾಗಿ ಮಾತಾಡುವಂತ ಮನುಷ್ಯ, ಎಷ್ಟನ್ನು ಇವತ್ತು ಸುಳ್ಳು ಮಾತಾಡೋದಿಲ್ಲ. ನಾನು ಹೇಳ್ತೇನೆ, ನೀವು ಇಲ್ಲಿ ಕೂತ್ರೆ ಸಮಸ್ಯೆ ಪರಿಹಾರ ಆಗೋದಿಲ್ಲ. ನಾಳೆ ಬೆಳಿಗ್ಗೆ ಒಂದು ವೇಳೆ ಅವರು ಬೇರೆ ಸ್ಟೇಟ್ನವ್ರನ್ನ ಕೆಲಸ ತಗೊಂಡ್ರೆ ನಮಗ್ ತೊಂದರೆ ಆಗುತ್ತೆ. ದಯ ಅರ್ಥ ಮಾಡ್ಕೊಳ್ಳಿ. ಇವತ್ತು ಇಲ್ಲಿ ಕೂತು ನಾವು ಇನ್ನು ಒಂದು ತಿಂಗಳು ಧರಣಿ ಮಾಡಿದ್ರು ಕೂಡ ಅವ್ರು ಯಾರು ನಮ್ಮ ಕಡೆ ಬರೋದಿಲ್ಲ. ಮೊನ್ನೆ ನಮ್ಮ ಗೌರವ ಎಂ ಪಿ ಬಂದಿದ್ರಂತೆ, ಕೇಳ್ಪಟ್ಟೆ ನಾನು. ನಾನು ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತೇನೆ. ಯಾವತ್ತಪ್ಪ ಪಾರ್ಲಿಮೆಂಟು? ಪಾರ್ಲಿಮೆಂಟ್ ಏನ್ ಮಾತಾಡ್ತೀವಿ? ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾತಾಡ್ತೀಯಪ್ಪ? ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾತಾಡೋದು? ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾತಾಡೋ ಪ್ರಯೋಜನ ಇಲ್ಲ. ಪಾರ್ಲಿಮೆಂಟ್ ಮಾತಾಡಬೇಕಾದ್ರೆ ನ್ಯಾಷನಲ್ ಪಾಲಿಸಿ ಇರ್ಬೇಕು. ಅವರೆಲ್ಲರಿಗೂ ನ್ಯಾಷನಲ್ ಪಾಲಿಸಿ. ಇವತ್ತೆಲ್ಲ ಗೌರ್ಮೆಂಟ್ ಸೆಕ್ಟರ್ ಮುಚ್ಚುತ್ತಾ ಇದ್ದಾರೆ ಅವರು. ಅವ್ರು ಒಪ್ಕೊಳ್ತಾರ ಮಾತನ್ನ? ಒಪ್ಪೋದಿಲ್ಲ. ಸುಮ್ಮನೆ ನಾವೆಲ್ಲ ಬಂದು ನಿಮ್ಮನ್ನು ಕಣ್ಣೊರೆಸಿ ಯಾಮಾರ್ಸಿ ಹೋಗ್ಬೇಕಷ್ಟೇ.
ನಿಜವಾಗ ಕೂಡ ನಿಮಗೆ ಸಹಾಯ ಆಗ್ಬೇಕು ಅಂದ್ರೆ ನನ್ನ ಮಾತು ಕೇಳಿ ಹೋರಾಟ ಬೇರೆ ರೀತಿ ಮಾಡೋಣ. ಇವತ್ತು ನಾವೆಲ್ಲ ಕೂಡ ಧರಣಿಯನ್ನು ಬಂದ್ ಮಾಡಿ ಕೆಲಸಕ್ಕೆ ಹಾಜರಾಗೋಣ. ಮೇಲ್ಬಿಡದ ಅಪಾಯಿಂಟ್ಮೆಂಟ್ ತಗೋತೇನೆ ನಾನು, ನೀವು ಮುಖಂಡರು ಬನ್ನಿ. ಒಂದು ವೇಳೆ ನಮ್ಮ ಸಮಸ್ಯೆಗಳು ಒಪ್ಪದೇ ಇಲ್ಲ ಅಂದ್ರೆ ಈ ಹೋರಾಟ ಇಲ್ಲಿ ಮಾಡಿ ಏನು ಪ್ರಯೋಜನ ಇಲ್ಲ. ಈ ಹೋರಾಟವನ್ನ ಬೆಂಗಳೂರು ಹೆಡ್ ಆಫೀಸ್ ಶಿಫ್ಟ್ ಮಾಡೋಣ. ಆ ಶಿಫ್ಟ್ ಮಾಡೋದಕ್ಕೆ ನಿಮಗೆ ಎಷ್ಟು ಬಸ್ ಬೇಕಾದ್ರೂ ನಾನು ಕೊಡ್ತೇನೆ, ಎಷ್ಟು ಬಸ್ ನಾನು ಕೊಡ್ತೇನೆ. ಆ ಊಟ ತಿಂಡಿ ಎಷ್ಟೇ ಖರ್ಚಾಗ್ಲಿ ಅದನ್ನ ನಾನು ಗೋಪಾಲ ರೆಡ್ಡಿ ಬರ್ಸ್ಕೊಳ್ತೇವೆ. ಇವತ್ತು ನೀವು ಇಲ್ಲಿ ಕೂತ್ಕೊಂಡು ಇನ್ನು ಒಂದು ವಾರ ಸ್ಟ್ರೈಕ್ ಬಂದ್ರೆ ಕೂಡ ನಾವು ಸಫರ್ ಆಗ್ತೇವೆ, ನಾವು ಉಪವಾಸ ಇರ್ತೇವೆ, ನಮ್ಮ ಹೆಂಡತಿ ಮಕ್ಕಳು ಕಷ್ಟ ಪಡ್ತಾರೆ, ನಮ್ಮ ಕನಿಷ್ಠ ಪಕ್ಷ ಯಾವ ಸವಲತ್ತು ಕೂಡ ಸಿಗೋದಿಲ್ಲ. ದಯಮಾಡಿ ನನ್ನ ಮಾತನ್ನು ಕೇಳಿ. ಏನು ನೀವು ಯೂನಿಯನ್ ಮುಖಂಡರಿದ್ದೀರಾ, ನಿಮ್ಮಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ದಯಮಾಡಿ ನೀವು ಇಲ್ಲಿ ಕೂತ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಯಾರೋ ಬರ್ಬೇಕು ಅಂತ ಬರ್ತಾರೆ, ಭಾಷಣ ಮಾಡ್ತಾರೆ, ಹೋಗ್ತಾರೆ. ನಿಮ್ ಹೊಟ್ಟೆ ತುಂಬುತ್ತಾ? ನಿಮ್ ಕೆಲಸ ಆಗುತ್ತಾ? ಇಲ್ಲ. ದಯಮಾಡಿ ಕೇಳಿ, ಈ ಹೋರಾಟ ಪರಿಸರ ಮಾಡ್ಕೊಂಡಿದ್ರೆ ಏನೂ ಸುಖ ಇಲ್ಲ. ನಾನು ಹೆಡ್ ಆಫೀಸ್ ನೋಡಿದೆ, ಕೆ ಜಿ ಎಫ್ ಮಾಡ್ತಾ ಇದ್ದಾರೆ, ಯಾರು ಸ್ಪಂದನೆ ಸಿಗುತ್ತಾ ಅಂತ. ಸಹೋದರಿ ರೂಪ ಕೂಡ ಬಂದು ಹೋಗಿದ್ದಾರೆ. ಕೇಳಿ ರೂಪವನ್ನ, ಅಣ್ಣ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅಣ್ಣ, ಶನಿವಾರ ಯಾವತ್ತು ಕೊಟ್ಟಿದ್ದಾರೆ, ಹತ್ತೊಂಬತ್ತು ಕೊಟ್ಟಿದ್ದಾರೆ, ಅಣ್ಣ ಹೋಗಿ ಬರ್ತೀರಿ ಅಂತ. ಹೋಗಿ ಏನಮ್ಮ ಮಾಡ್ತೀಯ ನೀನು? ಹೋಗೋದ್ ಸರಿ, ಆದ್ರೆ ಒಬ್ಬೊಬ್ಬರು ಹೋದ್ರೆ ಪ್ರಯೋಜನ ಆಗೋದಿಲ್ಲ. ನಾನು ಇವತ್ತು ಹೇಳ್ತೇನೆ, ನಮ್ಮ ಜಿಲ್ಲೆಯ ಕಾರ್ಮಿಕರ ಪರವಾಗಿ ಜಿಲ್ಲೆಯ ಎಲ್ಲ ಶಾಸಕರು ಪಕ್ಷಾತೀತವಾಗಿ ನಮ್ಮೊಟ್ಟಿಗೆ ಒಪ್ಪಿ ನಾವೆಲ್ಲ ಒಟ್ಟಿಗೆ ಹೋಗಿ ನೀವು ಪರಿಹಾರ ಮಾಡಿಲ್ಲ ಅಂದ್ರೆ ನಾವು Kolar-KGF ಬಂಗಾರಪೇಟೆಯಿಂದ ಬಂದು ಮಾಡ್ತೀವಿ ಅಂತ ಮಾತಾಡ್ತಾ ಹೋಗ್ತೇವೆ. ಯಾಕಂದ್ರೆ ಹಬ್ಬ ಮಾಡ ಹೋಗ್ತಾರೆ, ಟೀ ಕೊಡ್ತಾರೆ, ನಮಗೆ ಕೂರಿಸ್ತಾರೆ, ಅವ್ರ ಕಾನೂನು ಬುಕ್ ತೋರಿಸ್ತಾರೆ, ಆ okay okay yes yes okay okay ಇಟ್ಕೊಂಡ್ಬಂದ್ ಬರ್ತೀವಿ. ನಿಮ್ಮ ಹೊಟ್ಟೆ ತುಂಬುತ್ತಾ?
ನೀವು ಪರಿಹಾರ ಸಿಗುತ್ತಾ? No, it's impossible. ಸಿಗೋದೇ ಪರಿಹಾರ ನಿಮಗೆ. ಪರಿಹಾರ ಸಿಗಬೇಕು ಅಂದ್ರೆ ನೀವು ಯೂನಿಯನ್ ಎಲ್ಲಾ ಶಾಸಕರು ಮನವಿ ಕೊಡಿ, ಒಂದು ಡೇಟ್ ನಿಗದಿ ಮಾಡ್ತೀವಿ, ಅವತ್ತೆಲ್ಲರೂ ಹೋಗಿ ಒಟ್ಟಾಗಿ ಪ್ರೆಷರ್ ಹಾಕಿದ್ರೆ ಮಾತ್ರ ನಿಮ್ಮ ಸಮಸ್ಯೆ ಪರಿಹಾರ ಆಗ್ತದೆ. ಅದು ಮಾಡಿಲ್ಲ ಅಂದ್ರೆ ಖಂಡಿತ ಹೇಳ್ತೀನಿ, ಧರಣಿ ಮಾಡೋದ್ರಿಂದ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಆಗುತ್ತಾ ಹೇಳಿ? ಆಗುತ್ತಾ? ಲೆವೆನ್ ಡೇಸ್ ಆಯ್ತು, ಏನು ಅಚೀವ್ಮೆಂಟ್ ಇದೆಯಾ ಹೇಳಿ? ಇದೆಯಾ? ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಯೂನಿಯನ್ ಮುಖಂಡರಿಗೆ, ಇಲ್ಲಿ ಪಾರ್ಟಿ ಪಕ್ಷ ಬೇಡ, ನಾನು ರಾಜಕೀಯ ಮಾತಾಡೋದಿಲ್ಲ. ನೀವೆಲ್ಲ ಕಾರ್ಮಿಕರ ನನ್ನ ಬಂಧುಗಳು, ನೀವೆಲ್ಲ ಕೂಡ ಈ ಚಳಿ ಮಳೆಯಲ್ಲಿ ಕೂತು ಧರಣಿ ಮಾಡೋದ್ರಿಂದ ಏನು ಇವತ್ತು ಪ್ರತಿಫಲ ಆಗೋದಿಲ್ಲ. ದಯಮಾಡಿ ನನ್ನ ಮಾತನ್ನು ಕೇಳಿ ಧರಣಿಯನ್ನು ಮುಕ್ತಾಯಗೊಳಿಸಿ. ನೀವು ಹತ್ತು ಜನ ಇಪ್ಪತ್ತು ಟೀಮ್ ಮಾಡ್ಕೊಳ್ಳಿ. ಫಸ್ಟ್ ನಿಮ್ಮ ಟೀಮನ್ನು ಮೊದಲು ನಾನೇ ಬರ್ತೀನಿ ನಿಮ್ಮೊಟ್ಟಿಗೆ, ಎಲ್ಲ ಎಂ ಎಲ್ ಎ ಹತ್ರ ಮಾತಾಡೋಣ. ಇಲ್ಲ ಅಂದ್ರೆ ಬೆಳಗಾವಲ್ಲಿ ಸೆಷನ್ ಇದೆ, ಅವತ್ತು ಎಲ್ಲ ಎಂ ಎಲ್ ಎ ಸಿಗ್ತಾರೆ, ಅವ್ರನ್ನೆಲ್ಲ ನಾನೇ ಒಗ್ಗೂಡಿಸ್ತೀನಿ. ಅವನ್ನೆಲ್ಲ ಕರ್ಕೊಂಡು ಒಟ್ಟಿಗೆ ಹೋದ್ರೆ ಮಾತ್ರ ನಿಮ್ಗೇನಾದ್ರೂ ಸ್ವಲ್ಪ ಮಟ್ಟಿಗೆ ಪರಿಹಾರ ಸಿಗಬಹುದು ಅಂತೇಳಿ ನನ್ನ ಅನಿಸಿಕೆ. ದಯಮಾಡಿ ಯೋಚನೆ ಬಂಧುಗಳೇ, ನಾನು, ರೂಪಮ್ಮ, ನಾವೆಲ್ಲ ನಿಮ್ಮ ಪರವಾಗಿದ್ದೇವೆ. ಆದರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಆಗ್ಬೇಕಲ್ವಾ? ಪರಿಹಾರ ಆಗ್ಬೇಕಂದ್ರೆ ಇದೊಂದೇ ದಾರಿ. ನಾವೆಲ್ಲ ಸೇರಿ ಇಡೀ ಜಿಲ್ಲೆಯ ಎಂ ಪಿ, ಎಂ ಎಲ್ ಎಗಳು, ಕೆ ವಿ ಅಧ್ಯಕ್ಷರು, ನಿಮ್ಮ ಕಾರ್ಪೊರೇಟ್ ಅಧ್ಯಕ್ಷರು, ಪುರಸಭಾ ಅಧ್ಯಕ್ಷರು, ನಾವೆಲ್ಲ ಒಂದು ನಿಯೋಗ ಟೀಮ್ ಹೋಗಿ ಆ ಹೈಕಮಾಂಡ್ ಅನ್ನ ಬೆದರಿಸಿದ್ರೆ ಮಾತ್ರ ಪರಿಹಾರ ಆಗ್ತದೆ. ಬರೀ ಕೂತ್ಕೊಂಡು ಧರಣಿ ಮಾಡಿಕೊಂಡು ಧಿಕ್ಕಾರ ಧಿಕ್ಕಾರ ಅಂದ್ರೆ ಡೌನ್ ಡೌನ್ ಅಂದ್ರೆ ನಾವು ಡೌನ್ ಆಗ್ತೀವಿ ಅಲ್ವಾ? ನಮ್ಮ ಬಡವರಿಗೂ ಕೇಳಿಸ್ಬೇಕು ಅಂದ್ರೆ ನಮ್ಮ ಹೋರಾಟ ಅವ್ರ ಮನೆ ಬಾಗಿಲು ತಟ್ಟಬೇಕು, ಹೌದಲ್ಲ? ದಯಮಾಡಿ ಹೇಳ್ತೀನಿ ಕೇಳಿ, ನನ್ನ ಮಾತಿನ ಗೌರವ ಇದ್ರೆ ದಯಮಾಡಿ ಬುಕ್ಕಲ್ಲಿ ಅರ್ಥ ಮಾಡ್ಕೊಳ್ಳಿ. ಈ ಸ್ಟ್ರೈಕ್ ಅನ್ನ ಇವತ್ತು ಮುಕ್ತಾಯಗೊಳಿಸಿ ನಾನು ಆ.